ಹುಡುಗಿಯ ಶವ ಬಾವಿನಲ್ಲಿ ಪತ್ತೆಯಾಗಿದೆ ಇವತ್ತು ಬೆಳಿಗ್ಗೆ. ಆ ಹುಡುಗಿಯ ಬಗ್ಗೆ ಅವ್ರ ಪೇರೆಂಟ್ಸ್ಗಳಿಗೆ ಮಾತಾಡಿದ್ವಿ.
ಕುಮಾರಿ ಮಹಾಲಕ್ಷ್ಮಿ ಬಾವಿಗೆ ಬಿದ್ದು ಸಾವು, ಸಾವಿನ ಸುತ್ತ ಅನುಮಾನದ ಹುತ್ತ. Kalburgi ನಗರದ ಮಹಾಲಕ್ಷ್ಮಿ ನಗರದಲ್ಲಿರುವ ಈಶ್ವರ ಉದ್ಯಾನವನದಲ್ಲಿ ಇರುವ ಬಾವಿಯಲ್ಲಿ ಬಿದ್ದು ಕುಮಾರಿ ಮಹಾಲಕ್ಷ್ಮಿ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾಳೆ. ಆಟೋ ಚಾಲಕ ಭೀಮಾಶಂಕರ್ ಅವರ ಮಗಳಾದ ಕುಮಾರಿ ಮಹಾಲಕ್ಷ್ಮಿ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸೋಮವಾರ ಬೆಳಿಗ್ಗೆ ಐದು ಗಂಟೆಗೆ ಕಾಣೆಯಾಗಿದ್ದು, ಗಾಬರಿಗೊಂಡ ತಾಯಿ ತಂದೆ ರಾಘವೇಂದ್ರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿರುತ್ತಾರೆ. ಬಾಲಕಿಯ ತಂದೆ ತಾಯಿ ದೂರು ನೀಡಿ ಮೂರು ದಿನಗಳಾದರೂ ಅಲ್ಲಿಯ ರಾಘವೇಂದ್ರ ಠಾಣೆಯ ಪೊಲೀಸರು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ಬಾಲಕಿಯ ತಂದೆ ತಾಯಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಹೇಳಿದರು. ನನ್ನ ಮಗಳ ಸಾವಿಗೆ ಗುಂಡು ಎಂಬ ಯುವಕನ ಮೇಲೆ ಸಂಶಯವಿದೆ ಎಂದು ಹೇಳಿದರು. ತದನಂತರ ಸ್ಥಳಕ್ಕೆ ಭೇಟಿ ನೀಡಿದ ಸಮಾಜದ ಮುಖಂಡರುಗಳಾದ ಅವ್ವಣ್ಣ ಮ್ಯಾಕೇರಿ, ದಿನದಿಂದ ದಿನಕ್ಕೆ ಕೋಲಿ ಸಮಾಜದ ಮೇಲೆ ಅನ್ಯಾಯವಾಗುತ್ತಿದೆ, ಆದ ಕಾರಣ ಸ್ಥಳಕ್ಕೆ ಡಿಸಿ ಬರುವವರೆಗೂ ಬಾವಿಯಲ್ಲಿರುವ ಮೃತದೇಹವನ್ನು ಹೊರಗೆ ತೆಗೆಯುವುದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತರು. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ Kalburgi ಪೊಲೀಸ್ ಆಯುಕ್ತರಾದ ಆರ್ ಚೇತನ್ ರವರು ಬಾಲಕಿಯ ತಂದೆ ತಾಯಿ ಮತ್ತು ಸಮಾಜದ ಮುಖಂಡರುಗಳಾದ ಅವ್ವಣ್ಣ ಮ್ಯಾಕೇರಿಯವರಿಗೆ ಘಟನೆ ಬಗ್ಗೆ ವಿಚಾರಿಸಿ ಮೃತದೇಹವನ್ನು ಪರಿಶೀಲಿಸಿ ಬಾಲಕಿಯ ತಂದೆ ತಾಯಿ ಯಾವ ರೀತಿ ದೂರು ನೀಡುತ್ತಾರೆ ಅದರ ಮೇಲೆ ನಾವು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ತದನಂತರ ಡಿಸಿಪಿ ಕನ್ನಿಕಾ ಸಿಕ್ರಿವಾಲ್ ಅವರು ಕೂಡ ಭೇಟಿ ನೀಡಿ ಪರಿಶೀಲಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾಗಜಿನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಆ, ಒಂದು ಹುಡುಗಿಯ ಶವ ಬಾವಿನಲ್ಲಿ ಪತ್ತೆಯಾಗಿದೆ ಇವತ್ತು ಬೆಳಿಗ್ಗೆ. ಆ ಹುಡುಗಿಯ ಬಗ್ಗೆ ಅವ್ರ ಪೇರೆಂಟ್ಸ್ಗಳಿಗೆ ಮಾತಾಡಿದ್ವಿ. ಅವರು ಕೆಲವರು ತೊಂದರೆ ಕೊಡ್ತಿದ್ಲು ಅಂತ ಹೇಳ್ತಿದ್ದಾರೆ. ಅವ್ರೇನು ಲಿಖಿತವಾಗಿ ದೂರಿನಲ್ಲಿ ಕೊಡ್ತಾರೋ ಆ ದೂರಿನ ನಂತರ ನಾವು ಕೇಸನ್ನು ದಾಖಲು ಮಾಡಿಕೊಂಡು ತನಿಖೆನ ಮಾಡ್ತೀವಿ.
ಮೂರು ದಿವಸಗಳ ಹಿಂದ್ಗಡೆ ಮಹಾಲಕ್ಷ್ಮಿ ಎನ್ನುವಂಥ ಹುಡುಗಿ ಮನೆಯಿಂದ ಕಾಣೆಯಾಗಿದ್ದಾಳೆ ಅಂತ ಹೇಳ್ಕೊಂಡು ಆ ಮನೆಯವರಾದಂಥ ಅವ್ರ ತಂದೆಯವರು ರಾಘವೇಂದ್ರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಆದರೂ ಕೂಡ ಆ ಒಂದು ಕಂಪ್ಲೇಂಟ್ ಬಗ್ಗೆ ಪರಿಶೀಲನೆ ತ್ವರಿತ ಪರಿಶೀಲನೆ ಆಗದಂಥ ಸಂದರ್ಭದಲ್ಲಿ ಇಂದು ಬೆಳಗ್ಗೆ ಮತ್ತೆ ದಕ್ಷಿಣ ಕ್ಷೇತ್ರದ ಶಾಸಕರ ಮನೆಗೂ ಕೂಡ ಅವರು ಹೋಗಿ ಬಂದಿದ್ದಾರೆ. ಅವರು ಆ ಮನೆಯಲ್ಲಿ ಇರಲಿಲ್ಲ ಅಂತ. ಅದಾದ ನಂತರ ಒಂದು ಸ್ಟೇಷನ್ಗೆ ಹೋಗಿ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಬಾವಿಯಲ್ಲಿ ಯಾವುದೋ ಒಂದು ಹೆಣ್ಮಗಳು ಬಿದ್ದಿದ್ದಾಳೆ ಅನ್ನುವಂಥ ಮಾಹಿತಿ ಬಂದ ನಂತರ ತ್ವರಿತವಾಗಿ ಬಂದು ನೋಡೋ ತನಕನೂ ಕೂಡ ಅವ್ರ ಮಗಳು ಬಾವಿಯಲ್ಲಿ ಬಿದ್ದಿರುವುದು ಖಚಿತ ಪಡೆದಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಅವರು ಫೋನ್ ಮಾಡಿ ಕರೆಸಿದ್ರು.
ನಮಗೆ ಮೇಲ್ನೋಟಕ್ಕೆ ಆ ಹುಡುಗಿ ಆದಂಥ ಗಾಯ ಆಗಿರ್ಬೋದು ಮತ್ತು ಆ ಹುಡುಗಿ ಯಾವುದೇ ಒಬ್ಬ ವ್ಯಕ್ತಿ ನೀರಿನಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಅವರು ಈಜಾಡ್ಲಿಕ್ಕೆ ಬರಲಿಲ್ಲ ಅಂದ್ರೆ ಅವ್ರು ನೀರು ಕುಡಿದು ಹೊಟ್ಟೆ ಉಬ್ಬುವಂಥ ಒಂದು ಸಂದರ್ಭ ಇರ್ತದೆ. ಇವತ್ತು ನೋಡಿದ್ರೆ ಆ ಹುಡುಗಿ ಎಲ್ಲಿ ಹೊಟ್ಟಿದಾಗ ನೀರಿಲ್ಲ ಅಂತ ನಮ್ಗೆ ಅನಿಸ್ತದ. ಇದಕ್ಕೆ ಮೇಲ್ನೋಟಕ್ಕೆ ನಮ್ಗೇನು ಕಾಣಿಸ್ತದಪ್ಪ, ಇದು ಸಂಶಯಾಸ್ಪದಂಥ ಒಂದು ಕೊಲೆ ಎನ್ನುವಂಥ ಒಂದು ಸಂಶಯ ನಮಗೆ ಬರ್ತಾ ಇದೆ. ಆದ್ದರಿಂದ ನಮ್ಮ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಸರ್ಕಾರಕ್ಕೆ ನಮ್ಮ ಒಂದು ಮನವಿ ಏನದಪ್ಪ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಕೂಲಿ ಸಮಾಜದ ಮೇಲೆ ಒಂದು ದೌರ್ಜನ್ಯ, ಕೊಲೆ, ಒಂದು ಪ್ರಚೋದಿತ ಆತ್ಮಹತ್ಯೆಗಳು ಸರಣಿಯಾಗಿ ನಡೀತಾನೇ ಇವೆ. ಮೊನ್ನೆ ನೀವು ನೋಡಿದಿರಿ, ಕಲಬುರ್ಗಿಯಲ್ಲಿ ದೇವಾನಂದನ ಒಂದು ಆತ್ಮಹತ್ಯೆ ಆಗಿರ್ಬೋದು, ಅರ್ಚನಾ ಎಂಬುವಂಥ ಹುಡುಗಿ ಕಿಡ್ನಾಪ್ ಆಗಿ ಎಂಬತ್ತೊಂದು ದಿವಸ ಐತೆ ಆ ಹುಡುಗಿ ಹಿಡಿಬೇಕಂದ್ರೆ. ಮತ್ತು ಮೊನ್ನೆ ತಾಡ್ತೆಗನೂರದಲ್ಲಿ ಒಬ್ಬ ಕೂಲಿ ಸಮಾಜ ಯುವಕನಿಗೆ ಇವತ್ತ ನಾಲ್ಕು ಮಂದಿ ಹೊಡೆದು ಟಾರ್ಚರ್ ಕೊಟ್ಟಿರೋದ್ರಿಂದ ಅವ ಡೆತ್ ನೋಟ್ ಬರದೇ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಪ್ರಸಂಗ ಬಂತು. ನಿನ್ನೆ ಕೂಡ್ಲಿಯಲ್ಲಿ ಅಮರ್ ಅನ್ನುವಂಥ ಒಬ್ಬ ಇಪ್ಪತ್ತೇಳು ವರ್ಷದ ಯುವಕ ಏನು ಕೆಲವ ಕೆಲವರ ಒಂದು ಹಣಕಾಸಿನ ವ್ಯವಹಾರದಲ್ಲಿ ಭಾಳ ಟಾರ್ಚರ್ ಕೊಡೋದ್ರಿಂದ ಆ ಅಮರ್ ಅನ್ನುವಂಥ ಹುಡುಗನು ಕೂಡ ಆತ್ಮಹತ್ಯೆ ಮಾಡಿಕೊಂಡ. ಅವ್ರ ತಾಯಿಗೂ ಕೂಡ ನಿರಂತರವಾದಂಥ ಟಾರ್ಚರ್ ಕೊಟ್ಟರು. ಅದಲ್ಲದೆ ಇವತ್ತಿನ ದಿವಸ ಜೇವರ್ಗಿ ತಾಲೂಕಿನಲ್ಲಿ ಮೊನ್ನೆ ಒಂದು ಯಾತ್ನೂರು ಗ್ರಾಮದಲ್ಲಿ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಕೂಡ ಅತ್ಯಾಚಾರ ಮಾಡಿ ಒಬ್ಬ ಹುಡುಗ ಮಧ್ಯಾಹ್ನದ ನಾಲ್ಕು ನಾಲ್ಕನೇ ತರಗತಿ ಓದುತ್ತಿರುವಂಥ ಹುಡುಗಿ, ಆ ಹುಡುಗಿ ಮಧ್ಯಾಹ್ನದಾಗ ಊಟ ಮಾಡೋದು ಬಿಟ್ಟು ಮನೆಗೆ ಹೋದಂಥ ಸಂದರ್ಭದಲ್ಲಿ ಒಬ್ಬ ಯುವಕ ಎತ್ಕೊಂಡು ಹೋಗಿ ಆ ಹುಡುಗಿಗೆ ಬೆತ್ತಲೆನೆ ಮಾಡುವಂಥ ಒಂದು ಸಂದರ್ಭ ಬಂತು. ಅದಲ್ಲದೆ ಈ ಹತ್ನೂರು ಗ್ರಾಮದಲ್ಲಿ ಕೂಡ ಒಂದು ಇದೇ ರೀತಿಯಾದಂಥದ್ದಾಯಿತು. ನಮ್ಮ ಚಿಂಚೋಳಿ ಗ್ರಾಮದಲ್ಲಿ ಕೂಡ ಇಪ್ಪತ್ತೆರಡನೇ ವರ್ಷದ ಒಬ್ಬ ಯುವಕ ಒಂದು ರಾತ್ರಿ ಹನ್ನೆರಡು ಗಂಟೆಗೆ ಸಂಶಯಾಸ್ಪದ ಸಾವಾಯಿತು. ಯಾಕೆ ಈ ರೀತಿ ನಿರಂತರವಾಗಿ ಕೂಲಿ ಸಮಾಜದ ಮೇಲೆ ಇವು ದೌರ್ಜನ್ಯಗಳು, ಕೊಲೆಗಳು, ಆತ್ಮಹತ್ಯೆಗಳು ಆಗ್ತಾ ಇವೆ? ನಮ್ದು ಒಂದೇ ಸಮಾಜ ಯಾಕೆ ಟಾರ್ಗೆಟ್ ಆಗ್ತಾ ಇವೆ ಅನ್ನೋದಕ್ಕೆ ನಮ್ಗೆ ಉತ್ತರ ಬೇಕಾಗಿದೆ.
ಮೇಲಧಿಕಾರಿಗಳು ಇಲ್ಲಿ ಬಂದು ನಮಗೆ ಸೂಕ್ತವಾದ ನ್ಯಾಯ ದೊರಕಿಸ್ಕೊಡೋವರೆಗೂ ನಾವು ಇಲ್ಲೇ ಕುಳಕ್ ಸಮಾಜದ ಎಲ್ಲ ಮುಖಂಡರು ನಾವು ಇಲ್ಲೇ ಕೂತ್ಕೊಳ್ಳೋಕೆ ಬಯಸ್ತಾ ಇದ್ದೇವ್ರಿ.
ಹಂಗೆ ಬಾಕಲ್ ತೆರೆದು ಹೋಗ್ಯಾಳ್ರಿ. ಹಂಗೆ ನೋಡಿದ್ರೆ ಹೊರಗೆ ಬಂದು ಬಾತ್ರೂಮ್ಗೆ ಹೋಗ್ಯಾಳೇನು ಇಲ್ರಿ, ಬಾತ್ರೂಮ್ನಾಗ ಬಿ ಇಲ್ಲ. ಹಂಗೆ ಬಂದು ಇಲ್ಲಿ ಎಲ್ಲ ಚೆಕಪ್ ಮಾಡಿದ್ರು. ಇಲ್ಲ ಎಲ್ಲ ಆಜು ಬಾಜು ಮನಿಗಳು ಅಲ್ಲಿ ಭೀ ಬಂದಿಲ್ರಿ ಅಂದ್ರು ರೀ. ಬಂದಿಲ್ಲ ಅಂದ್ರೆ ಹಂಗೆ ಹತ್ತು ಹನ್ನೊಂದಕ್ಕೆ ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ ರೀ. ಆಯ್ತು ರೀ, ಬರ್ಕೊತೀವಿ ಹೋರಿ ಅಂತ ಕಳ್ಸ್ರಿ. ಮತ್ತೆ ಸಂಜೆಗೆ ಹೋದ್ರಿ. ಆಯ್ತು ರೀ, ಡೀಟೇಲ್ಸ್ ತೆಗೆದು ಕೊಡ್ತೀನಿ ಅಂದ್ರು. ಅದು ಭೀ ತೆಗೆದು ಕೊಟ್ಟಿಲ್ಲ ರೀ. ಎಫ್ ಆರ್ ಭೀ ಹರಿಲಿಲ್ಲ. ಎರಡು ದಿನ ತಿರ್ಗಾಡ್ಕತ್ತಿದ್ರು ಮುಂಜಾನೆ ಸಂಜೆಗೆ.
ಕುಡಿತೀವ್ರಿ ಸಾಬ್ರ.
ಮತ್ತು ಈಗ ಮುಂಜಾನೆ ಹೋದ್ರೆ ನಮ್ಮ ಮಗಳ ಸುದ್ದಿನೇ ಬತ್ರಿ.
ಹತ್ತು ರೂಪಾಯಿ ಕೊಟ್ಟು ನಾ ಬಾಂಡೆ ತಿಕ್ ಮಾಡಕ್ರಿ ಮಾಲಕ್ರ.
ಬಾಯ್ದಾಗ ಬಿದ್ದು ಸತ್ತ ಆತ.
ರೂಪಾಯಿ ಕೊಟ್ಟು ಬಾಂಡೆ ತಿಕ್ತೀವ್ರಿ ಮಾಲಕ್ರ.
ನಮ್ಗೆ ನ್ಯಾಯ ಸಿಕ್ಕಿಲ್ರಿ ಸರ್.
ಮನ್ಯಾಗಿನ ಪೇಪರ್ಗೆ ನೋಟ್ ಗೀಟ್ ಬರ್ದು ಹೋಗ್ಯಾರ?
ಯಾರದ ರೀ ಮಾಲಕ್?
ಏನಿಲ್ರಿ.
ಅಂದ್ರೆ ಮೂರು ದಿವಸ ಹಿಂದೆ ನಿಮ್ಮ ಮಗಳು ಕಾಣೆಯಾಗಿದ್ದ.
ಹಾಂ ರೀ.
ಯಾವ ಪೊಲೀಸ್ ಠಾಣೆಯಾಗ ನೀವು ದೂರ ಕೊಟ್ಟಿದ್ರಿ?
ರಾಘವೇಂದ್ರ ಕಾಲನಿ.
ರಾಘವೇಂದ್ರ ಕಾಲನಿ.
ಹಾಂ. ಹದಿನ ಹದಿನೆಂಟು ತಾರೀಕು ಮುಂಜಾನೆ ಕೊಟ್ಟಿದ್ದಾರೆ.
ಏನ್ ಹೇಳಿದ್ರು ಅವ್ರು?
ನಾವು ಹನ್ನೊಂದುವರೆಗೆ ಹಂಗೆ ಕೊಟ್ಟಿದ್ದಾರೆ ಕಂಪ್ಲೇಂಟ್.
ಹಾ ಹಾ.
ಬರ್ಕೊಂಡಾರ ಕಳ್ಸ್ಯಾರ ರೀ.
ಏನು?
ಮತ್ ಮತ್ ನಿಮ್ ಕರೆ ಏನ್ ಮಾಡಿಲ್ಲ ಅವ್ರು?
ನಿನ್ನೆ ನಿನ್ನ ಪಿ ಎಸ್ ಐ ಬಂದ ಬಳಿಕ ಅವರಿಗೆ ಅವ್ರು ಭೀ ಒಂದು ಎರಡು ಮೂರು ನಂಬರ್ ಇದ್ದರೆ ಅವು ಕೊಟ್ಟೇನಿ ರೀ. ಅದಕ್ಕೆ ಎನ್ಕ್ವೈರಿ ಮಾಡ್ತೀವಿ ಅಂದ್ರೆ ಕಳ್ಸ್ಯಾರ. ಎಫ್ ಆರ್ ಗಿಫ್ ಆರ್ ಏನು ಮಾಡಿಲ್ಲ ರೀ.
ಅಂದ್ರೆ ನಿಮ್ಮ ಮಗಳಿಗೆ ಯಾರಾದ್ರೂ ಕಿಡ್ನಾಪ್ ಕಿಡ್ನಾಪ್ ಮಾಡಿದ್ರೆ ಅಂತ ಅನಿಸ್ತಾ ಇರ್ತದೆ?
ಏನಿಲ್ಲ.
ನೀವು ಯಾರ ಮೇಲೆ ಸಂಶಯ ಇದೆ?
ನಮ್ಮ ಅದ್ರಾಗ ಅವರು ಕಾಲ್ ಕಾಲ್ ಇದ್ರಾಗ ಚೆಕಪ್ ಮಾಡಂತ ಹೇಳೇನಿ ರೀ ಅವ್ರಿಗೆ.
ಸಂಶಯ.
ನಮ್ಮ ಮೊಬೈಲ್ ನಂಬರ್ ಕೊಟ್ಟು ಬಂದೀವಿ ರೀ.
ಮೂರ್ ತಿಂಗಳು ಮೂರ್ ತಿಂಗಳು ಚೆಕಪ್ ಮಾಡ್ತಾರೆ.
ಕಾಲ್ನ ಕಾಲ್ ಡೀಟೇಲ್ಸ್ದಾಗ ಚೆಕ್ ಮಾಡ್ರಿ ಅಂತ ಹೇಳೇನಿ ರೀ.
ಮೊದಲು ಸ್ಟಾರ್ಟ್ ಸ್ಟಾರ್ಟಿಂಗ್ ಇಟ್ಕೊಂಡು ಹೇಳೋದು
ಗುಂಡ ಮುಂಜಾನೆ ಬೆಳಗ್ಗೆ ಐದಕ್ಕ ಎದ್ದಾಗ ಇದ್ದಿಲ್ರಿ ಅಕ್ಕಿ.
ಎಷ್ಟನೇ ತಾರೀಕು?
ಹ, ಸೋಮವಾರ.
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 ಹಾ, ಐದುವರೆಗೆ ಇದ್ದಿಲ್ರಿ.
ಐದುವರೆ ಹೊರಗೆ.
ಮತ್ತ ಹುಡುಕಾಡ್ಕೋತ ನಮ್ಮ ಪಪ್ಪ, ನಾ, ನಮ್ಮ ಮಮ್ಮಿ ಈ ಕಡೆ ಎಲ್ಲಾ ಬಂದೀವಿ.
ಮಾತಾ ತಟ್ಟಿ ಸಾಡ್ತೋಡ್ರಿ.
ಮೂರ್ ಸತಿ ಮೂರ್ ರೌಂಡ್ ಹೊಡ್ಕೊಂಡ್ ಹೋಗಿ ಇಲ್ಲೆಲ್ಲ ಇಲ್ಲೆಲ್ಲ ಇದ್ದಿಲ್ರಿ. ಮತ್ ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿವ್ರಿ. ಮಧ್ಯಾಹ್ನಕ್ಕ ಹನ್ನೆರಡಕ್ಕಂಗ ಪೊಲೀಸ್ ಸ್ಟೇಷನ್ ಕೊಟ್ಟಿ ಹ್ಞೂ ಅಂತ ಅಂದಾರಿ. ಆ ಗುಂಡನ ಹುಡುಗಗ ಇಷ್ಟಪಟ್ಟವ್ರಿ.
ಇನ್ಕ್ವೈರಿ ಮಾಡಿಲ್ಲ.
ಅವ ಜಾಸ್ತಿ ಅಕ್ಕಿ ಕೂಡ ಮಾತಾಡ್ತೇವ್ ದಿನ ರೀ. ಗುಂಡನ ಹುಡುಗನ್ ಕೂಡ.
ಎಷ್ಟು ವರ್ಷದಿಂದ ಮಾತಾಡ್ತಿದ್ರು ಅವರು?
ಅಕ್ಕಿ ರೀ ಒಂದ್ ವರ್ಷದಿಂದ ಮಾತಾಡ್ತೀವಿ ಅಂತ ಅಂತಾರ್ರಿ. ಮಾತಾಡ್ತೇವ್ರಿ. ಮಾತಾಡೋಣ ಅವ ಏನೇ ಒಂದೊಂದ್ ಒಂದೊಂದ್ ಸತಿ ಚಾಕ್ಲೇಟ್ ತಂದ್ ಕೊಟ್ಟಾಗ ಫೋನಾಗ ಅವೆಲ್ಲ ಚಾಕ್ಲೇಟ್ ಅವ ಅವೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಾರಿ. ಮಾಡ್ಕೊಂಡ ಏನ್ ಅಂದಾನ, ನಿನ್ ಮನ್ಸು ಐತ ದಿನ ಮ್ಯಾಗಿ ಮ್ಯಾಗ ಕೂತ್ ಅತ್ತಾಳಂತ್ರಿ, ಯಾರೋ ಕೂಡ ಮಾತಾಡ್ಕೋತಿ, ನೀ ಬಂದನು ಬರ್ತೀನಿ ಅಂದ ಅಂತ್ರಿ.
ಐತಾರ ದಿವ್ಸ.
ಅವ್ರ ಆಂಟಿ ಕೇಳಿಸ್ಕೊಂಡಾರಿ. ಅಣ್ಣನ ಸೋಮ ದಿನ ಮಧ್ಯಾಹ್ನಕ್ ಹಂಗ ಸಂಜೆಗ್ ಹಂಗ ಅತ್ತ ಅಂತ್ರಿ. ಅತ್ತಕ್ಕೆ ಮುಂಜಾನೆ ಇಲ್ ನೋಡ್ರಿ.
ಅಂದ್ರೆ ಮೊದಲು ಹಿಂಗೆ ಯಾವಾಗಾದ್ರೂ ಹೋಗಿದ್ರೆ ಅವ್ರು ಹೊರಗೆ ಮನೆ ಬಿಟ್ಟು?
ಮನಿ ಬಿಟ್ಟು ಒಂದ್ ಸತಿ ಬಿ ಹೋಗಿಲ್ರಿ.
ಹೋಗಿಲ್ರಕಿ.
ಬೈದಿಲ್ ಬಿ ಅಕ್ಕಿ ಮನೆ ಜಗಳ ಬಿ ಆಗಿಲ್ರಿ.
ಏನೂ ಆಗಿಲ್ಲ.
ಅಂದ್ರೆ ಏನು ಈಗ ಹೆಚ್ಚು ಹುಡುಗರ ಜೊತೆ ಮಾತಾಡೋದ್ರಿಂದ ಹಿಂಗೆ ಇದಾಗ್ಯದ ಅಂತ?
ಹಾ ರೀ, ಅದೇ ಡೌಟ್ ನಮ್ಗ.
ಅದೇ ಡೌಟ್.
ಗುಂಡಣ್ಣ ಕೂಡ ಮಾತಾಡ್ತೇವ್ರಿ.
ಡೈಲಿ ಎಷ್ಟು ಗಂಟೆ ಮಾತು?
ಎಷ್ಟ್ ಗಂಟೆ ಮಾತಾಡ್ತೀವಿ ಗೊತ್ತಿಲ್ರಿ.
ಗೊತ್ತಿಲ್ಲ. ನಾ ಮಾ
ಮಾತಾಡ ನಾನು ಕೇ
ಇಲ್ಲ, ನೀವು ಗುಂಡು ಗೊತ್ತಿಲ್ಲ ಜೊತೆ ಮಾತಾಡೋದು ನಿಮ್ಗೆ ಹೆಂಗೆ ಗೊತ್ತು?
ನಾವ್ ಒಂದ್ ಸತಿ ನೋಡಿದ್ರಿ, ಯಾರನ್ನಂತನ್ನ ಕೇಳಿಲ್ರಿ. ಎಲ್ಲಾ ಬಟ್ಟಿ ಅವ ಅಲ್ಲಿ ನಿಂದ್ರದು, ಅವ್ ಅಕ್ಕಿ ನೋಡ್ ನಗದು ಮಾಡ್ಕೊಂಡ್ರಿ. ಮನಿ ಬಲ್ ಅದು ಬರ್ತಾನ್ರಿ, ನೋಡ್ ಹಾಕಿತಾನ್ರಿ. ಆ ಒಬ್ಬಾಕ ಅಕ್ಕ ಅಂತಳ ರೀ.
ಮನುಷ್ಯನ್ರಿ.
ಅಕ್ಕಿ ಅಕ್ಕಿನ ಬಲ್ ಮಾತಾಡ್ತು, ಅಕ್ಕಿನ ಫೋನ್ ಐತ್ರಿ, ಅಕ್ಕಿ ಕೂಡ ಮಾತಾಡ್ತೇವ್ರಿ. ಅಕ್ಕಿ ಫೋನ್ ಮಹಾಲಕ್ಷ್ಮಿ ಕಾಣಿ ಆಗಂತನ ಅಕ್ಕಿ ಫೋನ್ ಹಚ್ಚಿ ಕೇಳನ. ಗುಂಡಣ್ಣ ನಂಬರ್ ಇನ್ನೊಂದ್ ನಂಬರ್ ಕೊಟ್ಟ, ಅದು ಇನ್ನೊಂದ್ ನಂಬರ್ ಇನ್ಕಮಿಂಗ್ ಇಲ್ಲ.
ಸೋಮವಾರ ದಿನ ಹೋಗ್ಯಾರ ಅಂತಂದ್ರೆ ಅವತ್ತಿನ ದಿವಸ ಬೆಳಗ್ಗೆ ಏನಾದ್ರು ಗುಂಡು ಗಿಂಡು ಏನಾದ್ರು ಕೊಟ್ರೇನಲ್ಲಿ ನಿಮ್ಮ ಮನೆ ಬಳಿ?
ಮನಿ ಬಲ್ಲ ತಿರುಗಾಡತ್ತ ನೋಡ್ರಿ.
ಅವತ್ತಿನ ದಿನ?
ಹಾ, ಮನಿ ಬಲ್ಲ ತಿರುಗತ್ತ.
ಹ್ಮ್ ಮನೆ ಬಲ್ಲ ತಿರ್ಗ್ಯಾಡೇನ್ರಿ.
ನಿನ್ನೆ ಬಿ ಮನಿ ಬಲ್ಲ ಇದ್ದನ್, ರಾತ್ರಿಗ್ ಬಿ ಮನಿ ಬಲ್ಲ ಇದ್ದನ್.
ನಿನ್ನೆ ನೋಡಿವಿ, ಮನೆ ನೋಡಿ ಅಲ್ಲೇ ತಿರ್ಗ್ಯಾಡಕತ್ತಾರಿ. ಹಾ,
ಈ ತರ ಘಟನೆ ಆಗ್ಯದ, ಇದು ಏನ್ ಅಂತೀರಿ ನಿಮ್ಗೆ? ಏನ್ ಅನ್ಸುತ್ತೆ?
ನಮಗ ಏನ್ ಅನ್ಸುತ್ತರಿ, ಆಕಿಗೆ ಏನ ಒತ್ತಾಯ ಮಾಡಿ ಹಿಂಗದು ಭಯ ಅದು ಮಾಡಿ ಆಕಿ ಹಿಂಗ್ ಮಾಡಲೇ ರೀ.
ಬಲವಂತ ಮಾಡಿ ಭಯ ಅಂಜಿಸ್ಯಾರಿ.
ಮನ್ಯಾಗ ಬಿ ಪಪ್ಪ ಮಮ್ಮಿಗೂ ಅಂಜಿತಾಳ ಆಕಿ, ನಮ್ ಪಪ್ಪಾಗ ಬಕ್ಕು ಅಂಜಿತಾಳ್ರಿ.
ನೀ ಬರ್ತಿ ಅಂದ್ರ ನಾ ಬರ್ತೀನಿ ಅಂದ ನೋಡ್ರಿ, ಅಂದ ಹತ್ತ ಹತ್ ನೋಡ್ರಿ ಆಕಿ.
ಹಾ, ರಾತ್ ಮಧ್ಯಾಹ್ನ ಕಡೆ ಮ್ಯಾಗಿ ಮ್ಯಾಗ ಕೂತತ್ನಂತ್ರಿ. ನಮ್ಮ ಅಣ್ಣ ತಳಗಿದ್ದಾಗ ಕೇಳಿಸ್ಕೊಂಡಂತ್ರಿ ಯಾರಾಗ.
ನಿಮ್ಮ ಮಕ್ಳು ಧೈರ್ಯ ಧೈರ್ಯದಿಂದ ಇರ್ತಿದ್ಲು, ಈ ತರ ಮಾಡ್ಕೊಳಂತೀರ?
ಇವ್ರ ಮನ್ಯಾಗ ಬಾಡಿಗೆ ಹೇಳ ನೋಡ್ರಿ ಆಕಿ. ಇವ್ರ ಮನ್ಯಾಗ ಬಾಡಿಗೆ ಹೇಳ.
ಇಲ್ರಿ, ಏನು ಮಾಡ್ಕೋ ಆಕಿ ಅಂಜಿತ್ತಳ್ರಿ. ಒಂದ್ ಸ್ವಲ್ಪ ಉರಿ ಚಳಿ ಬಂದ್ರಿ ಮಧ್ಯಾಹ್ನ ಕಡೆ ಗರಂ ಶುಟ್ರ ಹಾಕೊಂಡ ಕೂಡ್ತಳ ಆಕಿ. ಮಧ್ಯಾಹ್ನ ಹಂಗ ಅತ್ತ ಅಂತ
ಏನ್ ನಿಮ್ ಯಾರ ಮೇಲೆ ಯಾರ ಮೇಲೆ ಡೌಟ್ ಅದ ನಿಮ್ಗೆ?
ಗುಂಡಣ್ಣ ಮ್ಯಾಗ ಇಷ್ಟೇ ಡೌಟ್ ಅದ ನೋಡಿ. ಮತ್ ಯಾರ ಮ್ಯಾಗುನು ಯಾರಿಂದು ಗೊತ್ತಿಲ್ ಬಿ ಇಲ್ರಿ.
ಅವನಿಗೆ ಕೇಳ್ರಿ ನೀವು, ಅವ ಯಾರ್ಲಿಂತರ ಹಚ್ಚ ಮಾಡಿನಂದ್ರ.
ಅವನ್ನೇ ಅವ್ನ್ ಕೂಡ ಮಾತಾಡ ನಂಗ ಗೊತ್ತದ ರೀ. ಅವ್ನ್ ಕೂಡ ಮಾತಾಡ ನನ್ಗ ಗೊತ್ತದ.
ಆ.
ಹೇಳಮ್ಮ, ನಿನ್ನ ಹೆಸರು?
ಭವಾನಿ.
ಏನಾಗ್ಬೇಕು ನೀನು ಮಹಾಲಕ್ಷ್ಮಿ?
ಆಕಿನ್ ತಂಗಿದ್ದೀನಿ ರೀ.